Vijay News Media YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ ನಮಸ್ಕಾರ. ಬೂದಿಕೋಟೆ ರಸ್ತೆಯಲ್ಲಿರುವ ಬನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನು ಏರ್ಪಡಿಸಲಾಗಿತ್ತು. ಶ್ರೀ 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 ಶಿವಶನೇಶ್ವರ ದೇವಾಲಯದ ಪೀಠಾಧಿಕಾರಿಗಳಾದ ಶ್ರೀ ಮುನೇಶ್ವರ ಸ್ವಾಮೀಜಿಯವರನ್ನು ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಕರೆದು ಸ್ವಾಮೀಜಿಗಳು ದೀಪವನ್ನು ಹಚ್ಚುವುದರ ಮುಖಾಂತರ ಕಾರ್ಯಕ್ರಮವನ್ನು ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪುಟಾಣಿ ಮಗುವಿಂದ ಪ್ರಾರ್ಥನೆ ಹಾಗೂ ವಿದ್ಯಾರ್ಥಿಗಳಿಂದ ಭರತನಾಟ್ಯ ಏರ್ಪಡಿಸಲಾಗಿತ್ತು.
ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ಗಣಪತಿ ರಾಯ ಮುಗಿವೆನು ಕೈಯ, ಚಿಕ್ಕ ಚಿಕ್ಕ ಮಕ್ಕಳು ನಿನ್ನ ಬೇರೆ ಬಂದೆವು, ವಿದ್ಯಾಬುದ್ಧಿ ಕೆಲಸು ತಪ್ಪಿದರೆ ಮನಿಸು, ಶಾರದ ಮಾತೆ ನಮ್ಮಮ್ಮ, ಓದು ಬರಹ ನೀಡಮ್ಮ, ವಂದಿಸು ಬರುವೆ ನಾವಮ್ಮ, ಶಾರದ ಮಾತೆ ನಮ್ಮಮ್ಮ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಊರಿನ ಗ್ರಾಮಸ್ಥರು ಹಾಗೂ ತರಗತಿ ಶಿಕ್ಷಕರು ಸ್ವಾಮೀಜಿ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದರು.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಶ್ರೀ ಮುನೇಶ್ವರ ಸ್ವಾಮೀಜಿಯವರು ವಿದ್ಯಾರ್ಥಿಗಳಿಗೆ ಕುಳಿತುಕೊಳ್ಳುವ ಹಾಗೂ ನಿಂತು ಪ್ರಾರ್ಥನೆ ಮಾಡುವ ವೇದಿಕೆಯನ್ನು ಸ್ವಾಮೀಜಿ ಕಡೆಯಿಂದ ಸರ್ಕಾರಿ ಶಾಲೆಗೆ ಕೊಡುಗೆಯಾಗಿ ಕಟ್ಟಿಸಿಕೊಟ್ಟಿದ್ದಾರೆ. ಆದ್ದರಿಂದ ಊರಿನ ಗ್ರಾಮಸ್ಥರು ಹಾಗೂ ತರಗತಿ ಶಿಕ್ಷಕರು ಸ್ವಾಮೀಜಿಗೆ ಸನ್ಮಾನವನ್ನು ಏರ್ಪಡಿಸಲಾಗಿತ್ತು. ಸ್ವಾಮೀಜಿಯವರು ವಿದ್ಯಾರ್ಥಿಗಳಿಗೆ ಸಿಹಿಯನ್ನು ಹಂಚುವುದರ ಮುಖಾಂತರ ಅವರ ಮನದಾಳದ ಮಾತುಗಳನ್ನು ಹೀಗೆ ನುಡಿದರು.
ಶಿವ ಶನೇಶ್ವರ ಸ್ವಾಮಿ ಪಾದಗಳಿಗೆ ನಮಸ್ಕರಿಸುತ್ತಾ, ಮತ್ತು ಈ ಬನ್ನಳ್ಳಿ ಪ್ರಾಥಮಿಕ ಪಾಠಶಾಲೆಯ ಪಾಠಶಾಲೆಯ ಉಪಾಧ್ಯಕ್ಷರು ಉಪ ಉಪಾಧ್ಯ ಮತ್ತು ಉಪಾಧ್ಯಕ್ಷರುಗಳಿಗೂ ಮತ್ತು ಗ್ರಾಮಸ್ಥರಿಗೂ ನನ್ನ ವಾಸದೊಂದಿಗೆ ಇಲ್ಲಿ ಬಂದಿದ್ದೇನೆ ಮತ್ತು ಆಶೀರ್ವಾದಿಸುತ್ತಿದ್ದೇನೆ. ಸುಮಾರು ಐದನೇ ವಾರ್ಷಿಕ ವರ್ಷವಾಗಿದೆ ನನ್ನ ಕ್ಷೇತ್ರ ನಿರ್ಮಾಣವಾಗಿ. ಐದು ವರ್ಷದಿಂದ ನನ್ನ ಕ್ಷೇತ್ರವಲ್ಲದೆ ಪಕ್ಕ ಅಕ್ಕಪಕ್ಕದ ಗ್ರಾಮಗಳಿಗೆ ಭೇಟಿ ನೀಡಿ ನನ್ನ ಹಳೆಯ ಸೇವೆಯನ್ನು ಸೇವೆ ಸಲ್ಲಿಸ್ತಾ ಇದ್ದೇನೆ. ಅದರಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಬನ್ನಳ್ಳಿ ಪ್ರಾಥಮಿಕ ಪಾಠಶಾಲೆ ನನ್ನ ಒಂದು ಒಂದು ಸ್ವಾಗತಿಸಿ ಒಂದು ಪ್ರೋಗ್ರಾಮ್ಗೆ ನನ್ನ ಕರೆದಿದ್ದರು. ಆಗ ಬಂದು ನೋಡಿದೆ. ಬಂದು ನೋಡಿದಾಗ ಮಕ್ಕಳೆಲ್ಲ ಬಿಸಿಲಲ್ಲಿ ಊಟ ಮಾಡ್ತಾ ಇದ್ದಿತ್ತು ನೋಡಿ ಬಹಳ ಸಂಕಟವಾಯಿತು. ಆಗ ಉಪಾಧ್ಯಕ್ಷರಿಗೆಲ್ಲ ಕರೆದು ಮಾತನಾಡಿ, ನಾನಿಲ್ಲಿ ಮಕ್ಕಳ ಒಂದು ಔತಣ ಕೂಟವನ್ನು ನಾನು ಮಾಡ್ತೇನೆ, ಅವ್ರಿಗೆ ಆಶ್ರಯವಾಗಿರಬೇಕು, ನೆರಳಲ್ಲಿ ಊಟ ಮಾಡಬೇಕಂತ ನಿರ್ಧಾರ ಮಾಡಿ ನಾನು ಇಲ್ಲಿ ಒಂದು ಒಂದು ಸಣ್ಣದಾಗಿ ಒಂದು ಅಳಿಲು ಸೇವೆಯನ್ನು ಸಲ್ಲಿಸಿ ಇಲ್ಲಿ ಒಂದು ಸ್ಟೇಜ್ ಮಾಡಿಕೊಟ್ಟಿದ್ದೇನೆ. ಇದೇ ರೀತಿಯಾಗಿ ನಾನು ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಪಾಠಶಾಲೆಗೂ ನಾನು ಮೂರು ತಿಂಗಳ ಹಿಂದೆ ಎಲ್ಲ ಪಾಠಶಾಲೆಗೂ ಭೇಟಿ ನೀಡಿ ಪುಸ್ತಕ, ಪೆನ್ನು ಮತ್ತು ಅವರಿಗೆ ಸಿಹಿ ಲಾಡುಗಳು ಕೊಟ್ಟು ಆಸ್ವಾದಿಸಿ ಬಂದಿದ್ದೇನೆ. ಹಲವಾರು ಪ್ರಾಥಮಿಕ ಪಾಠಶಾಲೆಯಲ್ಲಿ ನಾನು ಒಂದು ಮಾತು ಕೊಟ್ಟಿದ್ದೇನೆ, ನೆನಪಿದೆ. ಆದರೆ ಬನ್ನಳ್ಳಿ ಕ್ಷ ಇರ್ತಕ್ಕಂಥ ಪ್ರಾಥಮಿಕ ಪಾಠಶಾಲೆಯವರು ಆಗಾಗ ಬಂದು ನನ್ನ ಎಚ್ಚರಿಸ್ತಾ ಇರ್ತಾರೆ. ಅದಕ್ಕೆ ಕೊಡುಗೆಯನ್ನು ನಾನು ಕೊಟ್ಟಿದ್ದೇನೆ. ಯಾವ ಯಾವ ಪಾಠಶಾಲೆಗೆ ನಾನು ಭೇಟಿ ನೀಡಿದ್ದೇನೆ ಅವರೆಲ್ಲ ಮತ್ತೆ ಬಂದು ನನ್ನ ಭೇಟಿ ಮಾಡಿದಾಗ ನಾನು ಏನು ಮಾತು ಕೊಟ್ಟಿದ್ದೇನೆ ಅದನ್ನು ನೆರವೇರಿಸ್ತೇನೆ ಅಂತ ಈ ಎಲ್ಲವರ ಸಮ್ಮುಖದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಮತ್ತು ನಾನು ಮೊನ್ನೆ ಒಂದು ಬನ್ನಳ್ಳಿ ಗ್ರಾಮಕ್ಕೆ ಬಂದಿದ್ದೆ. ಒಂದು ಪೂಜೆಗೆ, ಸತ್ಯನಾರಾಯಣ ಪೂಜೆ ಕರೆದಿದ್ದರು. ಆಗ ಬಂದು ಮುಗಿಸ್ಕೊಂಡು ಈ ಪಾಠಶಾಲೆ ಪಾಠಶಾಲೆ ಉಪಾಧ್ಯಾಯರು ನಮ್ಮ ಪಾಠಶಾಲೆಗೆ ಬರಲೇಬೇಕು, ಇಷ್ಟು ದೂರ ಬಂದಿದ್ದೀರಾ ಅಂತ ಬಂದಾಗ ಬಂದೆ, ನೋಡಿದೆ. ಮಕ್ಕಳಿಗೆ ಲಾಡುವನ್ನು ಕೊಟ್ಟು, ಇದು ನನ್ನ ಸ್ಪೆಷಲ್ ಲಾಡು ಕೊಡೋದು. ನಾಳೆ ಪ್ರೋಗ್ರಾಮ್ ಕರೀತಾ ಇದ್ದೀರಾ, ಆದರೆ ಪಾಠಶಾಲೆ ಮುಂದೆ ಗಿಡ ಕಲ್ಲು ಮರಳು ಎಲ್ಲ ಬಿದ್ದು ನಿಂತಿದೆ, ಇದರಲ್ಲಿ ಹೇಗೆ ನೀವು ಪಾಠ ಒಂದು ಪ್ರೋಗ್ರಾಮ್ ಮಾಡ್ತೀರಾ ಅಂತ ನಾನು ಪ್ರಶ್ನಿಸಿದೆ.
ಆಗ ಅವರು ಮಾತನಾಡದೆ ಸುಮ್ಮನೆ ನಿಂತರು. ಆಗ ಶ್ರೀನಿವಾಸ ಮತ್ತು ಮಂಜುನಾಥ್ ಅವರಿಗೆ ತಿಳಿಸಿದೆ, ನಾಳೆ ಜೆ ಸಿ ಬಿ ಕಳಿಸ್ತೀನಿ, ಇದೆಲ್ಲ ಸ್ವಚ್ಛ ಮಾಡಿ ನಂತರ ನೀವು ಒಂದು ಪ್ರೋಗ್ರಾಮ್ ವಾರ್ಷಿಕೋತ್ಸವವನ್ನು ಪ್ರಾರಂಭಿಸಿ ಅಂತ ನಾನು ತಿಳಿಸಿದೆ. ಈಗ ಬಂದು ನೋಡಿದೆ, ಬಹಳ ಅಚ್ಚುಕಟ್ಟಾಗಿ ಸ್ವಚ್ಛವಾಗಿ ಮಾಡಿದ್ದಾರೆ ಎಂದು ತಿಳಿಯಿತು. ಇದೇ ಅಲ್ಲ, ಸುಮಾರು ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಐದು ಬನ್ನಳ್ಳಿ ಅಂತ ನಾಮಕರಣವಾಗಿದೆ. ಈ ಒಂದು ಬನ್ನಳ್ಳಿಗೆ ಪ್ರಾಥಮಿಕವಾಗಿ ನಾನು ಬಂದು ಮಾತು ಕೊಟ್ಟಾಗ ಅದೇ ರೀತಿಯಾಗಿ ಮತ್ತೆ ಮುಳುಬಾಗಿಲು ಒಂದು ಬನ್ನಳ್ಳಿ ಅಂತ ಇದೆ, ಅಲ್ಲಿ ಕೂಡ ನಾನು ವಾರ್ಷಿಕೋತ್ಸವ ಹೋಗಿದೆ. ಅದೇ ರೀತಿಯಾಗಿ ನೀವು ಏನು ಕೇಳಿದ್ದೀರ ಒಂದು ಸ್ಟೇಜ್ ಅವರು ಕೂಡ ಕೇಳಿದ್ದಾರೆ. ಇದೇ ರೀತಿಯಾಗಿ ನಾಗರಾಜ್ ಅವ್ರಿಗೆ ಇದೇ ರೀತಿಯಾಗಿ ಒಂದು ಸ್ಟೇಜನ್ನು ಒಂದು ಪ್ರಾರಂಭ ಮಾಡಿಬಿಡಿ. ಮತ್ತೆ ಮಾಲೂರು ತಾಲೂಕಲ್ಲಿ ಅಲ್ಲೊಂದು ಬನ್ನಳ್ಳಿ ಇದೆ. ಈ ತರ ನಾಲ್ಕೈದು ಬನ್ನಳ್ಳಿಯಲ್ಲಿ ನನ್ನ ಅದೃಷ್ಟವೋ ಏನೋ ಗೊತ್ತಿಲ್ಲ, ಎಲ್ಲ ಬನ್ನಳ್ಳಿ ಅಂತಾನೆ ಬರ್ತಾ ಇದೆ. ಅವರಿಗೆಲ್ಲ ಸಹಾಯ ಮಾಡುವ ಒಂದು ಮನಸ್ಸು ನನಗೆ ದೇವರು ಕೊಟ್ಟಿದ್ದಾನೆ, ದೇವರು ಕೊಟ್ಟಿದ್ದಾನೆ. ನಾನು ನಿಜವಾಗಲೂ ಹತ್ತು ಜನ ಒಂದು ಸಹಾಯ ಮಾಡೋಕ್ಕೆ ಮುಂದೆ ಬಂದರೆ ನಾನು ಕೂಡ ಹನ್ನೊಂದವನ ಹನ್ನೊಂದನವನಾಗಿ ಈ ಒಂದು ವಿದ್ಯಾಭ್ಯಾಸ ವಿದ್ಯೆಗೆ ನಾನು ಪ್ರೋತ್ಸಾಹವನ್ನು ನೀಡ್ತೇನೆ. ಈಗ ಮೂವತ್ತು ವರ್ಷಗಳಿಂದ ನಾನು ಬೆಂಗಳೂರಲ್ಲಿ ಮಠ ಇರೋದು ಡಾಲರ್ಸ್ ಕಾರ್ನರ್ನಲ್ಲಿ. ಮೂವತ್ತು ವರ್ಷ ಸ್ವಾಮೀಜಿಯಾಗಿ ಸೇವೆ ಸಲ್ಲಿಸಿದ್ದೇನೆ. ಆದರೆ ಈ ಕೋಲಾರ ಜಿಲ್ಲೆಯಲ್ಲಿ ಬಹಳ ಕಡಿಮೆ ನನ್ನ ಸೇವೆಯನ್ನ ತೆಗೆದುಕೊಂಡವರು, ಬಹಳ ಕಡಿಮೆ, ಒಂದು ಪರ್ಸೆಂಟ್ ಕೂಡ. ಅದೇ ನನ್ನ ಬೆಂಗಳೂರಿನಲ್ಲಿ ಪ್ರತಿನಿತ್ಯ ನಾನು ಹೋಗೋದು, ಮಕ್ಕಳಿಗೆ ಬಟ್ಟೆ ಕೊಡೋದು, ಬುಕ್ಸ್ ಕೊಡೋದು, ಪೆನ್ ಕೊಡೋದು, ಅಂಗವಿಕಲ ಪಾಠಶಾಲೆಗೆ ಹೋಗೋದು, ಮಕ್ಕಳಿಗೆ ಸ್ಟಿಕ್ ಕೊಡೋದು ಮಾಡ್ತಾ ಇದೆ. ಈ ರೀತಿ ಮಾಡ್ತಾ ಇರುವಾಗ ಈಗ ನನಗೆ ಪ್ರಾರಂಭವಾಗಿದೆ ಈ ಬನ್ನಳ್ಳಿ ಕ್ಷೇತ್ರ, ರೋಡ್ ಬನ್ನಳ್ಳಿ ಕ್ಷೇತ್ರದಿಂದ. ಮತ್ತೆ ಸ್ವಲ್ಪ ದಿನಗಳ ಹಿಂದೆ ಅಷ್ಟೇ ನಾಗರಾಜ್ ಅವರು, ಬುಲೆಟ್ ನಾಗರಾಜ್ ಅಂತ ಇವರು ಪಾಟಹಳ್ಳಿಯವರು, ಅವರು ಆ ದೇವರು ನನ್ನಲ್ಲಿ ಬರಮಾಡಿ ಅವರ ಪ್ರೋತ್ಸಾಹದಿಂದ ಈಗ ಕೋಲಾರ ಜಿಲ್ಲೆಯಲ್ಲಿ ವಿದ್ಯೆ ಅಂತಲ್ಲ, ಎಲ್ಲ ಕೆಲಸ ಕಾರ್ಯಗಳಿಗೂ, ಶುಭ ಕಾರ್ಯಗಳಿಗೂ, ಒಂದು ವಿದ್ಯಾ ವಿದ್ಯೆ ಸಂಸ್ಥೆಗೂ, ದೇವಸ್ಥಾನಗಳಿಗೂ ಎಲ್ಲವನ್ನು ನನ್ನ ಕರೆದುಕೊಂಡು ಹೋಗಿ ನನ್ನ ಸೇವೆಯನ್ನ ಸ್ವೀಕರಿಸ್ತಾ ಇದ್ದಾರೆ.
ಈಗ ರೋಡ್ ಬಂಡಳಿಯಲ್ಲಿಂದ ನಮ್ಮ ಮೇಸ್ತ್ರಿ ಮಂಜುನಾಥ್ ಅವರು ನಮ್ಮ ದೇವಸ್ಥಾನ ನಿರ್ಮಾಣ ಮಾಡಿದಂಥ ಬಹಳ ಒಳ್ಳೆಯ ಮನುಷ್ಯ. ಅವನಿಗೆ ದೇವರ ಮನುಷ್ಯ ಅಂತ ಹೇಳಿದ್ರೆ ತಪ್ಪೇನಾಗದು. ಅವರ ದೇವರ ಮನುಷ್ಯನಾಗಿ ಇರಲಿ. ಅವರು ಕೂಡ ಎಲ್ಲಮ್ಮ ದೇವಸ್ಥಾನ ಕಟ್ಟಬೇಕು ಅಂದಾಗ ಸಂಪೂರ್ಣವಾಗಿ ನನ್ನ ಪ್ರೋತ್ಸಾಹವನ್ನು ಕೊಟ್ಟೆ. ಮೊನ್ನೆ ಕೂಡ ಅವರ ಜಾತ್ರೆಯಲ್ಲಿ ಬಂದು ಆ ಎಲ್ಲಮ್ಮನ ಆಶೀರ್ವಾದ ಪಡೆದು ನನ್ನ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡಿ ನಾನು ನನ್ನ ಕ್ಷೇತ್ರಕ್ಕೂ ಅದೇ ರೀತಿಯಾಗಿ ಒಂದು ಅಳಿಲು ಸೇವೆ ಮಾಡಬೇಕಂತ ಇದ್ದೇನೆ. ನೀವೆಲ್ಲರೂ ಒಂದೇ ಮಾತಿನಿಂದ ಒಂದೇ ಮನಸ್ಸಿನಿಂದ ಒಗ್ಗಟ್ಟಾಗಿ ಬಂದರೆ ನಾನು ಸ ಅಳಿಲು ಸೇವೆಯನ್ನು ಮಾಡುವುದಕ್ಕೆ ತಯಾರಿದ್ದೇನೆ. ಈಗ ನಾಗರಾಜ್ ಅವರು ನಮ್ಮ ಕ್ಷೇತ್ರದಲ್ಲಿ ತುಂಬ ಹೀನ ಬಡವರಾಗಿರ್ತಕ್ಕಂಥವ್ರಿಗೆ ಶುಭ ಕಾರ್ಯವನ್ನು ಕೂಡ ನಾವು ಉಚಿತವಾಗಿ ಮಾಡ್ತಾ ಇದ್ದೇವೆ. ಈಗ ನೀವು ತಿಳಿದವರೆಗೂ ಜನವರಿ ಹದಿನೆಂಟನೇ ತಾರೀಕು ಉಚಿತವಾಗಿ ನೂರ ಎಪ್ಪತ್ತೈದು ಮದುವೆಗಳನ್ನು ನಾನು ಮಾಡಿದೆ. ನಿಮಗೆ ಗೊತ್ತಿರೋ ವಿಚಾರನೇ ಇದು. ಕರ್ನಾಟಕ ರಾಜ್ಯದಲ್ಲಿ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಪುಣ್ಯಕ್ಷೇತ್ರವಾಗಿದೆ. ಎಲ್ಲವೂ ಆ ಶನೇಶ್ವರನ ಮಹಿಮೆ ಹೊರತು ನನ್ನದೇನಲ್ಲ. ಈ ರೀತಿಯಾಗಿ ಎಲ್ಲ ಗ್ರಾಮಸ್ಥರು ಒಂದಾಗಿ ಒಂದೇ ಮಾತಿನಿಂದ ಬಂದರೆ ನಾನು ಹನ್ನೊಂದವನಾಗಿ ಹತ್ತು ಜನ ಮುಂದೆ ಇರಲಿ, ನಾನು ಹನ್ನೊಂದು ಜನ ಹಿಂದೆ ಇದ್ದು ನನ್ನ ಅಳಿಲು ಸೇವೆಯನ್ನು ಸಲ್ಲಿಸಬೇಕು ಅನ್ನೋದೇ ನನ್ನ ಒಂದು ರಾತ್ರಿ ಹಗಲು ವ್ಯಥೆಯಾಗಿದೆ. ಯಾಕೆ ಈ ಈ ಬಂಗಾರಪೇಟೆ ಇರ್ಬೋದು, ಕೋಲಾರ ಜಿಲ್ಲೆ ಇರ್ಬೋದು, ಬೇರೆ ಬೇರೆ ದೇವಸ್ಥಾನಗಳಿಗೆ ಬೇರೆ ಬೇರೆ ಸ್ಟೇ ಅಥವಾ ತಾಲೂಕು, ಬೆಂಗಳೂರು ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ನನ್ನೆಲ್ಲರೂ ಕರೀತಾ ಇದ್ದಾರೆ. ನಾನು ಇರತಕ್ಕ ನಮ್ಮ ಒಂದು ಪುಣ್ಯ ಕ್ಷೇತ್ರ ಇರತಕ್ಕಂಥ ಅಕ್ಕಪಕ್ಕದವರು ಯಾಕೆ ಈ ಒಂದು ಸೇವೆಯನ್ನ ಅವರು ಪಡ್ಕೊಳ್ತಾ ಇಲ್ಲ ಅಂತ ಒಂದು ನನಗೆ ತುಂಬ ರಾತ್ರಿ ಹಗಲು ವ್ಯಥೆಯಾಗಿದೆ. ಅದರಲ್ಲಿ ಕೂಡ ವಿದ್ಯೆಗೆ ನಾನು ಬಹಳ ಮಹತ್ವವಾದ ಒಂದು ಸಹಾಯವನ್ನ ನಾನು ಮಾಡ್ತೇನೆ. ಮುಂದಕ್ಕೂ ನಾನು ಮಾಡುವ ಅಭಿಮಾನ ನನಗಿದೆ. ನೀವು ಯಾವ ರೀತಿ ಅಭಿಮಾನದಿಂದ ನನ್ನ ಕ್ಷೇತ್ರಕ್ಕೆ ಬಂದು ನನ್ನ ಭೇಟಿ ಆದಾಗ ಖಂಡಿತ ನಾನು ನೆರವೇರಿಸ್ಕೊಡ್ತೀನಿ ಅಂತ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನನ್ನ ಮಾತನ್ನ, ನನ್ನ ವಚನ ನೀಡುತ್ತಾ ಇದ್ದೇನೆ. ಮತ್ತೆ ಈಗ ಈ ಒಂದು ಭಾಷಣ ಆದ ನಂತರ ಮಕ್ಕಳಿಗೆ ಒಂದು ಸಿಹಿಯನ್ನು ಹಂಚಬೇಕಂತ ಕೂಡ ನಾನು ಬಾಕ್ಸ್ ತಂದಿದ್ದೇನೆ. ವಿದ್ಯಾರ್ಥಿಗಳು ಎಲ್ಲ ಲೈನ್ ಆಗಿ ಬಂದು ಸ್ವೀಕರಿಸಬೇಕೆಂದು ನಾನು ಮನವಿ ಮಾಡಿಕೊಳ್ತಿದ್ದೇನೆ.